ಮೊನ್ನೆ ಪೆಹಲ್ಗಾಮಲ್ಲಿ ಆದಂತಹ ಘಟನೆ ನೀವೆಲ್ಲ ಕೇಳಿರಬಹುದು, ನೋಡಿರ್ಬೋದು. ಕಾಶ್ಮೀರದಲ್ಲಿ ತುಂಬ ಅನ್ಫಾರ್ಚುನೇಟ್ ಒಂದು ಇನ್ಸಿಡೆಂಟ್ ಆಯಿತು. ಅಲ್ಲಿ ಪಾಪ ಸುತ್ತಾಡಲಿಕ್ಕೆ ಹೋದಂಥ ಟೂರಿಸ್ಟ್ಗಳಿಗೆ ಗನ್ ಶಾಟ್ ಮಾಡಿ ಅವರನ್ನು ಮರ್ಡರ್ ಮಾಡಲಿಕ್ಕೆ ಆಯಿತು. ಆದರೆ ಒಂದು ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಲೈಫ್ ಎಷ್ಟು ಅನ್ಸರ್ಟೇನ್ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಈಗ ಅಲ್ಲಿ ಆ ವ್ಯಕ್ತಿಗಳನ್ನು ಸಾಯಿಸುವಾಗ ಆತಂಕವಾದಿಗಳು ಯಾವ ದೇಶದವರು, ಯಾವ ಧರ್ಮದವರು ಅದೆಲ್ಲ ಸೆಕೆಂಡರಿ. ಅಲ್ಲಿ ನೋಡಿ, ಯಾರು ಕೂಡ ನೀನು ಎಷ್ಟು ಕಲ್ತಿದೀಯಾ, ನಿನ್ನ 10th marks ಎಷ್ಟು, ಏನು ಕೇಳಿಲ್ಲ. ಯಾವ ಪ್ಯಾಕೇಜ್ ನಿಂದು, ಯಾವ ಜಾಬಲ್ಲಿದೆಯಾ, ಅಥವಾ ನೀನು ಬ್ರ್ಯಾಂಡೆಡ್ ಬಟ್ಟೆ ಹಾಕಿದೆಯೋ ಇಲ್ವೋ, ನಿನ್ನದೇನು, ಅಥವಾ ನೀನು ಮ್ಯಾರಿಡಾ ಅನ್ಮ್ಯಾರಿಡಾ, ಅಂದರೆ ಅಲ್ಲಿ ಬೇರೆ ಎಂಥದೂ ಕೌಂಟ್ ಆಗಿಲ್ಲ. ಆ ಕ್ಷಣಕ್ಕೆ ಅವ್ರಿಗೆ ಅದಂದು ಮಾಡಬೇಕು ಹಲ್ಲೆ ಅನ್ನೋದು ಮೊದಲೇ ಫಿಕ್ಸ್ ಆಗಿ ಬಂದಿದ್ದರು, ಅವರದೊಂದಿಷ್ಟು ತಲೆಯಲ್ಲಿತ್ತು. ಅಲ್ಲಿ ಯಾರು ಕೈಗೆ ಸಿಕ್ಕಿದ್ರು ಅವರನ್ನು ಕೊಂದು ಅವರು ಹೋದರು. ಬಟ್ ಅಲ್ಲಿ ನಾವೇ ಸಿಕ್ಕಾಕೊಳ್ಬೇಕು, ಅಲ್ಲಿ ನಮ್ಮದೇ ಅಂತ್ಯ ಆಗಬೇಕು ಅಂತಿದ್ದಾಗ ನಾವು ಒಂದು ಅರ್ಥ ಮಾಡ್ಕೋಬೇಕು, ನಮ್ಮೆಲ್ಲರ ಜೀವನನೂ ಇಷ್ಟೇ. ಈಗ ಅದು ಅಲ್ಲಿ ಒಂದು ಆತಂಕವಾದಿ ಕೈಯಲ್ಲೋ ಅಥವಾ ಮನೇಲೇ ಕೂತವರು ಎಷ್ಟೋ ಜನ ಕೂತಲ್ಲಿಯೇ ಕೊಲ್ಯಾಪ್ಸ್ ಆದವರು ಇದ್ದಾರೆ. ಹೇಗೆ ನಮ್ಮ ಅಂತ್ಯ ಆಗತ್ತೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ಯಾರೂ ಚಿರಂಜೀವಿಗಳಲ್ಲ. ಇವತ್ತಲ್ಲ ನಾಳೆ ನಾವೆಲ್ಲರೂ ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕು. ಆ ಬಿಟ್ಟು ಹೋಗೋ ದಿನ ನಿಮ್ಗೆ ಹೇಳಿ ಬರಲ್ಲ, ನಾಕ್ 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 ನಾನು ಬಿಟ್ಟು ಹೋಗ್ತಿದ್ದೀನಿ ಅಂತ ನಿಮಗೆ ವಾರ್ನಿಂಗ್ ಕೊಡಲ್ಲ. ಅದು ಅಲಾರಾಮ್ ಸ್ನೂಸ್ ಮಾಡ್ದಂಗೆ ನಿಮಗೆ ಸ್ನೂಸ್ ಮಾಡೋ ಆಪ್ಷನ್ನು ಇರಲ್ಲ. ಅದು ಹೋಗಬೇಕು ಅಂತ ಬಂದ ಕ್ಷಣದಲ್ಲಿ ಈಗ ಇಲ್ಲಿ ಕೂತಲ್ಲಿ ಹಿಂಗೆ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕಷ್ಟೇ. ನಿಮ್ಮ ಪರ್ಮಿಷನ್ನು ಕೇಳಲ್ಲ, ನಿಮ್ಮ ಹತ್ರ ರೆಡಿ ಇದ್ದೀರಾ ರೆಡಿ ಇದ್ದೀರಾ ಕರ್ಕೊಂಡು ಹೋಗ್ಲಾ ಅಂತಲೂ ಕೇಳಲ್ಲ. ಜಸ್ಟ್ ಅದು ನಿಮ್ಮನ್ನು ಕರ್ಕೊಂಡು ಹೋಗತ್ತೆ, ಮುಗಿಯತ್ತೆ ಅಲ್ಲಿಗೆ ಚಾಪ್ಟರ್. ಬಟ್ ಈ ಚಾಪ್ಟರ್ ಯಾವಾಗ ಮುಗಿಯೋದು ಅನ್ನೋದೇ ಅನ್ಸರ್ಟೇನ್ ಆಗಿದ್ದಾಗ ನಾವು ಯಾವ ಧೈರ್ಯದ ಮೇಲೆ ನಮ್ಮ ಸಿಟ್ಟು, ದ್ವೇಷ, ಅಸಹನೆ ಇದನ್ನೆಲ್ಲ ಇನ್ನೂ ಹಿಡ್ದಿಟ್ಕೊಂಡು ಹಿಡ್ದಿಟ್ಕೊಂಡು ಇರೋದಕ್ಕೆ ಎಷ್ಟು ಧೈರ್ಯ ನಮಗೆ ಅಂತ ಅಲ್ವಾ? ಈಗ ನೋಡಿ, ಒಂದು ಫೇರ್ವೆಲ್ ಫಂಕ್ಷನ್ ಆಗ್ತಿದೆ. ಈಗ ಇವತ್ತು ನೀವು ಯಾವುದೋ ಸ್ಕೂಲಲ್ಲಿ ಟೀಚರ್ ಆಗಿದ್ರಿ ಅಂತ ಇಟ್ಕೊಳ್ಳೋಣ. ಇವತ್ತು ಆ ಸ್ಕೂಲನ್ನು ಬಿಟ್ಟು ನೀವು ಹೋಗ್ತಿದ್ದೀರಾ ಅಂದರೆ ಮುಗೀತು, ಲಾಸ್ಟ್ ವರ್ಕಿಂಗ್ ಡೇ ನಿಮ್ಮ ಆ ಸ್ಕೂಲಲ್ಲಿ. ಸೊ ನೀವು ಹೋಗೋ ದಿನ ಆ ಸ್ಕೂಲಲ್ಲಿ ನಿಮಗೆ ತುಂಬ ಟಾರ್ಚರ್ ಕೊಟ್ಟಿದ್ದ ಕಲೀಗರ ಜೊತೆನೂ ನೀವು ಅವತ್ತು ಚೆನ್ನಾಗಿ ಮಾತಾಡ್ತೀರಾ, ಹೌದಾ ಅಲ್ವಾ? ಯಾಕೆ? ಯಾಕಂದರೆ ಆಯ್ತಲ್ಲ, ಲಾಸ್ಟ್ ಡೇ ಅಲ್ಲ, ಇನ್ನೇನು, ಏನು ಜಗಳ ಇದ್ದರು ಎಂತ ಇದ್ದರು it's okay, ನಾಳೆಯಿಂದಂತೂ ಮತ್ತೆ ಅವ್ರನ್ನ ನೋಡೋದೇನಿಲ್ಲ ಅಂತ ಅಂದ್ಕೊಂಡು ನಾವು ಅವತ್ತಿನ ದಿನ ಎಲ್ಲರನ್ನೂ ಬಿಟ್ಬಿಡ್ತೀವಿ, ಕ್ಷಮಿಸ್ಬಿಡ್ತೀವಿ, ಅವ್ರ ಹತ್ರನೂ ಚೆನ್ನಾಗೇ ಮಾತಾಡಿಬಿಟ್ಟು ನಾವು ಹೋಗ್ತಿರ್ತೀವಿ. ಯಾಕಂದರೆ ಆಮೇಲೆ ಅವ್ರ ದಾರಿ ಅವರಿಗೆ, ನಮ್ಮ ದಾರಿ ನಮಗೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಹಾಗೆಯೇ ಜೀವನದಲ್ಲಿ ನಿಮಗೇನು ಗೊತ್ತು, ನಾಳೆನೂ ನೀವು ಇರ್ತೀರಾ ಅಂತ. ಇವತ್ತು ಇನ್ನೂ ಜಗಳ ಮಾಡೋದು, ಇನ್ನೂ ಸಿಟ್ಟಿಟ್ಕೊಳ್ಳೋದು, ಇನ್ನೂ ಕೋಪ ಇಟ್ಕೊಳ್ಳೋದು, ಇನ್ನೂ ಬೇಜಾರಿಟ್ಕೊಳ್ಳೋದು, ಇದನ್ನು ಇಟ್ಕೊಂಡು ನೀವು ಅದನ್ನು ಸಾಧಿಸ್ತಾ ಹೋಗೋದಕ್ಕೆ ನಿಮ್ಗೆ ಯಾರು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ? ಈಗ ಫೋನು, TV, ಫ್ರಿಜ್ಜಿಗೆಲ್ಲ ಬರುತ್ತೆ, ಈಗಲೂ ಗ್ಯಾರಂಟಿ ಇಲ್ಲ ಅನ್ಸುತ್ತೆ, ವಾರಂಟಿ ಕಾರ್ಡಲ್ಲ ಈಗ ಬರೋದು. ವಾರಂಟಿ ಕಾರ್ಡ್ ಅನ್ನೋದು ಗ್ಯಾಜೆಟ್ಸ್ಗಳಿಗೆಲ್ಲ ಬರುತ್ತೆ. ಅಟ್ಲೀಸ್ಟ್ ಅವಕ್ಕಾದರೂ ಓಕೆ 1 year 2 year ಅಂತ ವಾರಂಟಿ ಇರುತ್ತೆ ಅಂತಾಯ್ತು. ನಮಗಷ್ಟು ಇಲ್ವಲ್ಲ, ನಾವು ಯಾರೂ ವಾರಂಟಿ ಕಾರ್ಡ್ ಇಟ್ಕೊಂಡು ಹುಟ್ಟಿಲ್ಲ.
ನಾವೆಲ್ಲ ಹಾಗೆ ಬಂದಿದ್ದೀವಿ. ಎಷ್ಟೊಂದು ಮಕ್ಕಳಂತೂ ಹುಡ್ತಾ ಹುಡ್ತಾನೆ ತೀರ್ ಹೋಗ್ತಾರೆ ಅಲ್ವಾ? ಅಂಥದ್ದು ವಾರಂಟಿ ಕಾರ್ಡ್ ಇಲ್ಲ, ಗ್ಯಾರಂಟಿ ಕಾರ್ಡ್ ಇಲ್ಲ, ನಮ್ಮ ಹತ್ರ ಏನು ಅಶ್ಯೂರೆನ್ಸ್ ಇಲ್ಲ, ಯಾರೂ ನಮ್ಗೆ ಹೇಳ್ಕೊಟ್ಟಿಲ್ಲ, ಏ ನೀನು ಚಿರಂಜೀವಿನಪ್ಪ, ನೀನು 100 ವರ್ಷ ಬದುಕ್ತಿ ಅಂತ ಯಾರೂ ಗ್ಯಾರಂಟಿ ಕೊಟ್ಟಿಲ್ಲ. ಅಂಥದ್ರಲ್ಲಿ ಯಾವ ಧೈರ್ಯದ ಮೇಲೆ ನಾವು ನಮ್ಮ ಪ್ರತಿನಿತ್ಯವನ್ನು, ಪ್ರತಿದಿನವನ್ನು ಹಾಳು ಮಾಡ್ಕೊಳ್ಳೋದು? ಪ್ರತಿದಿನ ಈಗ ನೋಡಿ, ಒಂದು ಇಡೀ ದಿನ ನಾನು ಕೂತ್ಕೊಂಡು ಛೇ ಇವಳು ಹೀಗೆ ಅಂದ್ಬಿಟ್ಲಲ್ಲ, ಎಷ್ಟು ಕೆಟ್ಟೋಳು, ನಂಗೆ ಅವಳ ಮೇಲೆ ಕೋಪ ಇದೆ, ಹಾಗೆ ಏನೇ ನಾನು ಅಂದ್ಕೊಂಡ್ರು ಇಲ್ಲಿ ವೇಸ್ಟ್ ಆಗ್ತಾ ಇರೋದು ನನ್ನ ಸಮಯ ಅಲ್ವಾ? ನನ್ನ ಜೀವನದ ಅಮೂಲ್ಯ ಕ್ಷಣಗಳು ಹಾಳಾಗ್ತಾ ಇರೋದು. ಸೊ ಅರ್ಥ ಮಾಡ್ಕೋಬೇಕು, ಯಾರಿಗೋಸ್ಕರವೇ ಆಗಿರಲಿ, ಅವರು ಒಳ್ಳೆಯವರ ಕೆಟ್ಟವರ ನಿಮಗೆ ಸಂಬಂಧ ಇಲ್ಲ. ನಿಮ್ಮ ಜೀವನ ತುಂಬ ಪ್ರಿಷಿಯಸ್, ನಿಮ್ಮ ಜೀವನ ತುಂಬ ವ್ಯಾಲ್ಯೂಯೇಬಲ್, ನಿಮ್ಮ ಜೀವನ ಯಾವಾಗ ಎಂಡ್ ಆಗತ್ತೆ ಗೊತ್ತಿಲ್ಲ. ಹಾಗಾಗಿ ನೀವು ಅವರನ್ನು ಕ್ಷಮಿಸ್ಬೇಕು. ನೀವು ಅವ್ರನ್ನ ಕ್ಷಮಿಸೋದು ಅಂತಂದರೆ ಅವ್ರು ಒಳ್ಳೆಯವರು ಕೆಟ್ಟವರು ಕ್ಷಮಿಸು ಅಂತ ಅಲ್ಲ, ನಿಮ್ಮ ಜೀವನ ತುಂಬ ಪ್ರೆಷಿಯಸ್, ಹಾಗಾಗಿ ನೀವು ಅವ್ರನ್ನ ಕ್ಷಮಿಸೋದನ್ನು ಕಲೀಲೇಬೇಕು. ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ನಾನಲ್ಲಿದ್ದೆ, ಆಯಿತಾ? ನಾನು ಡಾಕ್ಟರ್ ಸಂಧ್ಯಾಲಕ್ಷ್ಮಿ ಅಂತ ನನ್ನ ಫ್ರೆಂಡ್ ಜೊತೆ ನಾವಿಬ್ಬರೇ ಹೋಗಿದ್ವಿ ಕಾಶ್ಮೀರಕ್ಕೆ. ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ನಾವಲ್ಲಿದ್ವಿ. ಆ್ಯಂಡ್ ಸ್ಪೆಸಿಫಿಕಲಿ ಆ ಒಂದು ಬೈಸರನ್ ಅನ್ನೋ ಜಾಗಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಅಲ್ಲಿ ಈಗಾಗಲೇ ನೀವೆಲ್ಲ ನ್ಯೂಸಲ್ಲಿ ನೋಡಿದ ಹಾಗೆ ಅಲ್ಲಿ ಕುದುರೆ ಅಥವಾ ಇದರ ಮೇಲೆ ಮಾತ್ರ ಹೋಗೋಕ್ಕಾಗೋದು. ನಾವು ಮೊದಲೇ ಮೈಂಡಲ್ಲಿ ಫಿಕ್ಸ್ ಆಗಿದ್ವಿ ಎಲ್ಲೆಲ್ಲಿ ಕುದುರೆ ಹೋಗೋದಿದೆ ಅಲ್ಲಿ, because ನಮಗೆ ಆ ಪ್ರಾಣಿ ಹಿಂಸೆ ಆಗತ್ತೆ ಅಲ್ಲಿ ಕುದುರೆಯಿಂದಾಗಿ. ನಾವೆಲ್ಲ ಟೂರಿಸ್ಟ್ಗಳು ಹೋಗೋದ್ರಿಂದ ತಾನೇ ಅವರಲ್ಲಿ ಕುದುರೆ ಇಟ್ಟಿರೋದು. ನಾವೆಲ್ಲರೂ ಹೋಗೋದನ್ನು ಸ್ಟಾಪ್ ಮಾಡಿಬಿಟ್ರೆ, ಕುದುರೆ ಹತ್ತಲ್ಲ ಅನ್ನೋದನ್ನು ನಾವೆಲ್ಲ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಟ್ರೆ ಆಗ ಅವರು ಕುದುರೆನೂ ಇಟ್ಕೊಳ್ಳಲ್ಲ, ಕುದುರೆಗೆ ಹಿಂಸೆನೂ ಕೊಡಲ್ಲ ಅನ್ನೋದು ನಮ್ಮ ಮೈಂಡ್ಸೆಟ್ ಆಗಿತ್ತು. ಸೊ ಅಟ್ಲೀಸ್ಟ್ ನಾವಂತೂ ಎಲ್ಲೆಲ್ಲಿ ಕುದುರೆಯಲ್ಲೇ ಹೋಗಬೇಕೋ ಆ ಜಾಗಕ್ಕೆ ಹೋಗಲ್ಲ ಅಂತ. ಹಾಗಾಗಿ ಬೈಸರನ್ ಒಂದು ಸ್ಕಿಪ್ ಮಾಡಿದ್ವಿ, ಬೇರೆ ಎರಡು ಕಡೆಗೆ ಹೋಗಿದ್ವಿ. ಅಲ್ಲಿ ಹೋಗೋವಾಗಲೂ ಮನೇಲಿ ಅಷ್ಟೇ, ಮನೇಲಿ ನಾವಿಬ್ಬರೇ ಹೋಗ್ತಾ ಇರೋದು, ಹುಡುಗಿಯರಿಬ್ಬರೇ ಹೋಗ್ತಾ ಇರೋದು. ಸೊ ಎರಡೂ ಫ್ಯಾಮಿಲಿಲೂ ಸ್ವಲ್ಪ ಟೆನ್ಷನ್ ಇತ್ತು, ಹೇಗೆ ಹೋಗಲೇಬೇಕಾ, ಅದು ಆ ಕಾಶ್ಮೀರದಲ್ಲಿ ಆತಂಕವಾದಿಗಳು ಬಂದರೆ, ಟೆರರಿಸ್ಟ್ ಅಟ್ಯಾಕ್ ಆದರೆ ಅಂತೆಲ್ಲ. ಸೊ ಇಲ್ಲ ಇಲ್ಲ ಹಾಗೇನಾಗಲ್ಲ, ಇವಾಗ ಸೇಫು ಹಾಗೆಲ್ಲ ಅಂದ್ಕೊಂಡು ನಾವು ತುಂಬ ರಿಸರ್ಚ್ ಮಾಡಿ ಇಲ್ಲ ಸೇಫ್ ಇದು ಅಂತ ಅಂದ್ಕೊಂಡು ಹೋಗಿದ್ವಿ. ಇವು ಇನ್ಫ್ಯಾಕ್ಟ್ ಹೋಗಿ ಬಂದ ಮೇಲೂ ನಾನು ತುಂಬ ವೀಡಿಯೋಸಲ್ಲೂ ಹಾಕಿದ್ದೆ, it's absolutely safe, ಎಷ್ಟು ರಕ್ಷಣೆ ಇದೆ, ಎಷ್ಟು ಚೆನ್ನಾಗಿದೆ, ನಾವಿಬ್ಬರು ಹುಡುಗಿರೇ ಹೋಗಿ ಬಂದಿದ್ದೀವಿ ಅಂತಂದರೆ ನಥಿಂಗ್ ಟು ವರಿ, ಏನೂ ಭಯ ಪಡೋ ಅಗತ್ಯ ಇಲ್ಲ ಅಂತೆಲ್ಲ ನಾನು ಬಾಯಿ ತುಂಬ ಹೊಗಳಿದ್ದೆ ಕಾಶ್ಮೀರವನ್ನು. ಬಟ್ ಈಗ ಅನ್ನಿಸ್ತಿದೆ ನನಗೆ, ಅಲ್ಲಿವಾಗ ಲೋಕಲ್ ಕಾಶ್ಮೀರಿಗಳು ಅವರು ಮೌನ ಆಚರಣೆ ಮಾಡಲಿ, ಕ್ಯಾಂಡಲ್ ಹಿಡೀಲಿ, ಏನೇ ಮಾಡಲಿ, ಬಟ್ ಎಲ್ಲೋ ಒಂದು ಕಡೆ ಆ ಲೋಕಲೈಟ್ ಸಪೋರ್ಟ್ ಇಲ್ಲದೆ ಇದು ಮಾಡೋಕ್ಕಾಗಲ್ಲ ಅಲ್ವಾ? ಈಗಿದ್ನ ಮಾಡಿದ್ದು ಯಾರೇ ಇರ್ಬೋದು, ಅದ್ರ ಬಗ್ಗೆ ನನ್ನ ಕಮೆಂಟ್ ಇಲ್ಲ, ಅವರು ಮಾಡೋದೇ ಆಗಿತ್ತು ಮಾಡಿದ್ರು, ಬಿಟ್ಬಿಡಿ, ಅದು ಅವರವರ ಒಂದಿಷ್ಟು ಪ್ರಾರಬ್ಧ. ಆದರೆ ಲೋಕಲೈಟ್ಸ್ಗಳಿಗೆ ಈಗ ನಾವು ತುಂಬ ವೀಡಿಯೋಸ್ ನೋಡ್ತಾ ಇದ್ದೆ, ಓ ಲೋಕಲೈಟ್ಸ್ಗಳು ಪಾಪ, ಅವರು ಸಹಾಯ ಕರೆಕ್ಟ್, ಅವ್ರು ಸಹಾಯ ಮಾಡಿರ್ಬೋದು, ಅವ್ರ ಪಾಪನೂ ಇದ್ದಿರ್ಬೋದು. ಆದರೆ ಒಂದು ಯೋಚನೆ ಮಾಡಿ, ಅಂಥ ಜಾಗದಲ್ಲಿ ಅಷ್ಟು ಅಟ್ಯಾಕ್ ಆಗಬೇಕಂದಾಗ ಆ ಟೆರರಿಸ್ಟ್ಗಳಿಗೆ ಲೋಕಲೈಟ್ಸ್ಗಳ ಸಪೋರ್ಟ್ ಇಲ್ಲದೆ ಅದನ್ನ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಆ ವ್ಯಕ್ತಿ ಅಲ್ಲಿ ಹೋಗಿದ್ದಾನೆ ಅಂತಂದರೆ ಅವನು ಅಲ್ಲಿ ಬಂದು ಒಂದು 3-4 ದಿನ ಆದರೂ ಆಗಿರಬೇಕು. ಅವ್ನು ಕಾಶ್ಮೀರ ಎಂಟ್ರಾಗಿ ಒಂದಿಷ್ಟು ದಿನ ಕಳೆದಿರಲೇಬೇಕು, ಅವನೆಲ್ಲಾದರೂ ಊಟ ಮಾಡಿರಬೇಕು, ಅವನು ಕೂತು ಅದನ್ನ ಸ್ಕೆಚ್ ಮಾಡಿರಬೇಕು. ಇದನ್ನೆಲ್ಲ ಮಾಡುವಾಗ ಲೋಕಲೈಟ್ಸ್ಗಳ ಸಪೋರ್ಟ್ ಇಲ್ಲದೆ ಆಗಲ್ಲ. ಆ್ಯಂಡ್ ಇಷ್ಟು ಆದದ್ರಲ್ಲೂ ನೋಡಿ, ಒಂದೇ ಒಂದು ಕಾಶ್ಮೀರಿ ಲೋಕಲೈಟ್ಸ್ನ ಕೊಲೆ ಆಗಿಲ್ಲ, ಒಬ್ಬಂದಾಗಿದೆ. ಅದು ಯಾಕೆ ಅಂದರೆ ಅವನು ರೈಫಲ್ನ ಕಸಿಯಕ್ಕೆ ಹೋದ, ಯಾಕೆ ಕೊಲ್ತಿದ್ಯಾ ಅಂತ ಕೇಳಕ್ಕೆ ಹೋಗಿದ್ದಕ್ಕೆ ಒಬ್ಬನೇ ಒಬ್ಬ ಕಾಶ್ಮೀರಿ ಕುದುರೆ ಸವಾರನ ಕೊಲೆ ಆದದ್ದು. ಅದು ಬಿಟ್ಟರೆ ಅಲ್ಲಿ ಈಗ ನೋಡಿದಾಗ ಬೈಸರನ್ ಅನ್ನೋ ಜಾಗದಲ್ಲಿ ಅಲ್ಲಿ ಬೇರೆ ಬೇರೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡಿಸೋರು ಇರ್ತಾರೆ. ಆಮೇಲೆ ಅಲ್ಲಿ ಟೆಂಟ್ ಇರುತ್ತಲ್ಲ, ಟೆಂಟಲ್ಲಿ ಆ ಬಟ್ಟೆಗಳನ್ನೆಲ್ಲ ಕೊಡೋರು, ಅಲ್ಲಿದ್ದು ಎಷ್ಟು ಜನ, ಈವನ್ ಅಲ್ಲಿ ಟೂರಿಸ್ಟ್ಗಳಲ್ಲಿ ಎಷ್ಟೊಂದು ಜನ ಬೇರೆ, ಟೋಟಲ್ 5,000 ರಿಂದ 6,000 ಟೂರಿಸ್ಟ್ಗಳು ಜನ ಎಲ್ಲರೂ ಇದ್ರಂತೆ. ಅದರಲ್ಲಿ ಕೆಲವೇ ಕೆಲವು ಒಂದು 25-30 ಜನ ಒಂದೇ ಮತದವ್ರನ್ನ ಒಂದೇ ಧರ್ಮದವ್ರನ್ನ ಮಾತ್ರ. ಅದರಲ್ಲೂ ಈ ನೋಡಿ ಕಾಶ್ಮೀರಿ ಲೋಕಲೈಟ್ಸ್ ಇಲ್ಲ, ಬೇರೆ ಬೇರೆ ಟೂರಿಸ್ಟ್ಗಳನ್ನ ಮಾತ್ರ ಮಾಡಿದ್ದಾರೆ ಅಂತಂದರೆ ಕಾಶ್ಮೀರ ಲೋಕಲೈಟ್ಸ್ಗಳ ಸಪೋರ್ಟ್ ಇಲ್ಲದೆ ಇದು ಮಾಡೋಕ್ಕಾಗಲ್ಲ ಅಂತ ಅಲ್ವಾ? ಹಾಗಾಗಿ ನನಗನ್ಸುತ್ತೆ ಈಗ ನಾನು ಹೇಳ್ತಿರೋದು, ನಾವು ಕಾಶ್ಮೀರಕ್ಕೆ ಹೋಗೋದನ್ನ ಬಿಡಬೇಕು. ಯಾಕಂದರೆ ಅಲ್ಲಿ ಕಾಶ್ಮೀರದಲ್ಲಿ ನಾನು ನೋಡಿರೋ ಪ್ರಕಾರ ಪ್ರತಿಯೊಬ್ಬರಿಗೂ ಹೊಟ್ಟೆಗೆ ಬಟ್ಟೆಗೆ ಒಂದೇ ಒಂದು ಆದಾಯದ ಮೂಲ ಅಂತ ಇರೋದು ಟೂರಿಸ್ಟ್ಗಳು. ಟೂರಿಸ್ಟ್ಗಳು ಹೋಗಿಲ್ಲ ಅಂತಂದರೆ ಅವ್ರಿಗೇನೂ ಇಲ್ಲ. ಇನ್ಫ್ಯಾಕ್ಟ್ ನಾವು ಲಾಸ್ಟ್ ಟೈಮ್ ಹೋದಾಗ ಒಂದು ಕಡೆ ಉಳ್ಕೊಂಡಾಗ ಅಲ್ಲಿ ರೂಮ್ ಮತ್ತು ಹೋಟೆಲನ್ನು ನಡೆಸ್ತಾ ಇದ್ದ ಒಬ್ಬ ವ್ಯಕ್ತಿ MBBS MD psychiatry, ಆದರೆ ಮಾಡ್ತಿರೋದು ರೂಮ್ಸು ಮತ್ತು ರೆಸ್ಟೋರೆಂಟ್. ಯಾರು ಹೇಳ್ತಿದ್ದಾರೆ ನಮ್ಗೆ ಇಲ್ಲೆಲ್ಲ ಬೇರೆ ಏನು, ನಮಗೆ ಟೂರಿಸ್ಟ್ ಬಿಟ್ಟು ಬೇರೆ ನಮಗೆ ಇದೇ ಇಲ್ಲ ಅಂತ. ಆ ರೀತಿಯಾಗಿ ಅವರು ಟೂರಿಸಮ್ ಮೇಲೆ ಡಿಪೆಂಡ್ ಆಗಿರೋದು. ಅವರಿಗೆ ಹಣ ಸಿಗ್ತಿದೆ, ಅವರಿಗೆ ಆದಾಯ ಬರ್ತಿದೆ ಅಂತಂದರೆ ಟೂರಿಸ್ಟ್ಗಳಿಂದನೇ ಬರ್ತಿರೋದು. ಸೊ ಯಾರು ಏನೇ ಹೇಳ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಅಂತೂ ನಾವು ಕಾಶ್ಮೀರಕ್ಕೆ ಹೋಗೋದನ್ನ ಬಿಡಬೇಕು. ಅವ್ರಿಗೆ ಯಾಕಂದರೆ ನೋಡಿ, ನಾವು ನಮ್ಮ ಹಣ ಖರ್ಚು ಮಾಡಿ ನಾವು ಅಲ್ಲಿ ಹೋಗಿ ಅವರಿಗೆ ಆದಾಯವನ್ನು ಕೊಟ್ಟು ಅವರಿಗೆ ಉದ್ಯೋಗವನ್ನು ಕೊಟ್ಟು ನಮ್ಮದೇ ಕೊಲೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅಂತ ಅಂದರೆ ಅದು ಅಲ್ಲಿಯ ಲೋಕಲೈಟ್ ಸಪೋರ್ಟ್ ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅವರಿಗೆ ಬುದ್ಧಿ ಕಲಿಸೋದಕ್ಕೆ ಒಂದೇ ಒಂದು ಉಪಾಯ ಅಂತಂದರೆ ನಾವೆಲ್ಲರೂ ಅಲ್ಲಿಗೆ ಹೋಗೋದನ್ನು ಬಿಡಬೇಕು, ಸ್ಟಾಪ್ ಮಾಡಲೇಬೇಕು, ಅದೊಂದೇ ಇದಿರೋದು. ಸೊ ಅಲ್ಲಿ ಹೋಗೋ ಮೊದಲು ಅದೇ ನನಗೆ ಮನೆಯಲ್ಲೂ ಇವರೆಲ್ಲ ಹೇಳ್ತಾ ಇದ್ದಾಗ ನನಗೂ ಮನಸ್ಸಲ್ಲಿ ಒಂದ್ಸತಿ ಯೋಚನೆ ಬಂದಿತ್ತು, ಛೇ ಹಾಗೇನಾದರೂ ಇನ್ ಕೇಸ್ ಆಗಿಬಿಟ್ರೆ. ಆಗ ನಾನು ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಫಸ್ಟ್ ಆಫ್ ಆಲ್ ಹಾಗೇನೂ ಆಗಲ್ಲ, ನಾನು ಸೇಫಾಗಿ ಹೋಗಿ ಸೇಫಾಗಿ ಬರ್ತೀನಿ, ನನಗೆ ನಂಬಿಕೆ ಇದೆ ಒಂದು. ಬಟ್ ಎರಡನೇದಾಗಿ ಇನ್ ಕೇಸ್ ಹಾಗೆ ಆಯಿತು ಅಂತ ಅಂದ್ಕೊಂಡ್ರು I have no regret for it ಅಂತ. ಫಾರ್ ಎಕ್ಸಾಂಪಲ್, ಈಗ ಇವತ್ತು ಇಲ್ಲಿ ಈಗಲೇ ಈ ಕ್ಷಣವೇ ಕೊನೆ ಕ್ಷಣ ಅಂತ ಆದ್ರೂ ಯಾವಾಗ ರಿಗ್ರೆಟ್ ಇರುತ್ತೆ? ಒಂದಿಷ್ಟು ಪೆಂಡಿಂಗ್ ಡಿಸೈರ್ಸ್ಗಳು ನಿಮ್ಮಲ್ಲಿದ್ದಾಗ ರಿಗ್ರೆಟ್ಗಳಿರುತ್ತೆ. ಈಗ ನಾನು ನನ್ನ ಕುಟುಂಬದಲ್ಲಿ ಗಂಡ, ಮಕ್ಕಳು, ಸಂಸಾರ, ನನ್ನ ಮನೆಯವರು, ನನ್ನ ಕುಟುಂಬದವರು, ಅತ್ತೆ, ಮಾವ, ಅಪ್ಪ, ಅಮ್ಮ, ನನ್ನ ಕ್ಲೋಸೆಸ್ಟ್ ಪೀಪಲ್ ಅಥವಾ ಈಗ ನನ್ನ ಪೇಷಂಟ್ಸ್ಗಳು, ಸೊ ಇವರೆಲ್ಲರ ಜೊತೆ ನಾನು ಚೆನ್ನಾಗಿದ್ದೀನಿ, ನಾನು ತುಂಬ ಖುಷಿಯಲ್ಲಿದ್ದೀನಿ, ಯಾವುದು ನನಗೆ ಕ್ಲಾಶಸ್ಗಳು ಇದನ್ನು ನಾಳೆ ರಿಸಾಲ್ವ್ ಮಾಡ್ಕೊಳ್ಳೋಂಥ ಪೆಂಡಿಂಗ್ ಇರೋ ಕ್ಲಾಶಸ್ಗಳಿಲ್ಲ ಅಂತಂದರೆ, ಮತ್ತು ಆ್ಯಸ್ ಅ ಪ್ರೊಫೆಷನಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಒಳ್ಳೆ ನನ್ನ ಪ್ರೊಫೆಷನ್ನ ಪೀಕ್ ಪೀರಿಯಡಲ್ಲಿ ನಾನು ಇದ್ದೀನಿ ಅಂತಂದರೆ, ಸೊ ಫ್ಯಾಮಿಲಿಯಲ್ಲಿರ್ಬೋದು, ಪ್ರೊಫೆಷನಲ್ಲಿರ್ಬೋದು, ಈವನ್ ಪರ್ಸ್ನಲಿ ನನ್ನ ಲೈಫಲ್ಲಿ ನಾನು ತುಂಬಾ ಸ್ಯಾಟಿಸ್ಫೈಡ್ ಇದ್ದೀನಿ ಅಂತ ಆದರೆ, ಆ ಕ್ಷಣದಲ್ಲಿ ಜೀವ ಹೋದರೆ ಆ್ಯಕ್ಚುಲಿ ಅದು ಸುಖ ಅಲ್ವಾ?
ಒಮ್ಮೆ ಯೋಚನೆ ಮಾಡಿ. ಅಂದರೆ ಸಾಯುವವರಿಗೆ ಅದು ಸುಖ ಅಲ್ವಾ ಅಂತ. ಖಂಡಿತ ಬಿಟ್ಟು ಹೋದವರಿಗೆ, ಅವರ ಕುಟುಂಬದವರಿಗೆ ಅದು ಕಷ್ಟನೇ. ಆದರೆ ನಾವು ಯಾವುದಕ್ಕಾಗಿ ಭಯ ಪಡ್ತೀವಿ ಅಂತ. ಈಗ ನಾವು ಹಾಗಾದ್ರೆ ಏನು ಎಲ್ಲದು ಹಾಳಾದ್ಮೇಲೆ ಹೋಗಬೇಕು ಅಂತನಾ? ಇಲ್ಲ ಅಲ್ಲ, ಹೋಗೋದಾದ್ರೆ ಯಾವಾಗ ಹೋಗಬೇಕು? ಎಲ್ಲದು ಅಟ್ the ಬೆಸ್ಟಲ್ಲಿದೆ, ಎಲ್ಲದು ಅದರದರ ಬೆಸ್ಟ್ ಫೇಸಲ್ಲಿದೆ. ಸೊ ಆ ಫೇಸಲ್ಲಿ ಏನಾದರೂ ಹೋಗೋದಾದ್ರೂ ಲೈಕ್ ನನಗನ್ಸುತ್ತೆ, I have no, ನಂಗೆ ಗೊತ್ತಿಲ್ಲ ಆ ಕ್ಷಣ ಬಂದರೆ ನಾನು ಹೆಂಗೆ ರಿಯಾಕ್ಟ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಬಟ್ ಈ ಕ್ಷಣಕ್ಕಂತೂ ಅನ್ಸೋದು, ಈ ಕ್ಷಣಕ್ಕೆ ಆ ಒಂದು ದಿನ ಹೋಗ್ಬೇಕಂದ್ರೆ I am very much satisfied with my life, I am ready to go ಅನ್ನೋ ಥರ ಹೋದರೆ ಆ ರೀತಿಯಲ್ಲಿ ಹೋಗಬೇಕು ಅಂತ. ಅದ್ರ ಬದಲು ಅಯ್ಯೋ ನಾನು ಬಚಾವ್ ಮಾಡಿಸಿ ಬಚಾವ್ ಮಾಡಿಸಿ, ಅಲ್ಲೊಂದು ಪೈಪ್ ಹಾಕಿ ಇಲ್ಲೊಂದು ಪೈಪ್ ಹಾಕಿ ಹೆಂಗಾದರೂ ಮಾಡಿ ನನ್ನನ್ನು ಬಚಾವ್ ಮಾಡಿ ಅಂತ ನರಳಾಡಿ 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 ನಾವು ಜೀವಂತ ಇರೋದ್ರಲ್ಲಿ ಏನೂ ಪಾಯಿಂಟ್ ಇಲ್ಲ ಅಂತ. ನಾವು ಹೋಗೋದಾದರೆ ಹೆಂಗೆ ಹೋಗಬೇಕು? ಚಂದವಾಗಿ ನಮ್ಗೆ ಹೋದೆ ಅಂತ ಗೊತ್ತೇ ಆಗದಿರೋ ಹಾಗೆ ಹೋಗ್ಬಿಡ್ಬೇಕು ನಾವು. ಆ್ಯಂಡ್ ಹೋಗೋವಾಗ ನಮ್ಮ ಸುತ್ತಮುತ್ತಲಿನ ಪ್ರತಿಯೊಬ್ಬರ ಜೊತೆಯಲ್ಲಿ, ಪ್ರತಿ ವ್ಯಕ್ತಿಯಲ್ಲಿರ್ಬೋದು ಅಥವಾ ನಮ್ಮ ಪ್ರೊಫೆಷನಲ್ಲಿರ್ಬೋದು, ಯಾವುದೇ ಗಿಲ್ಟ್ ಬಾಕಿ ಇಟ್ಕೊಂಡಿರಬಾರ್ದು ನಾವು. ಛೇ ಇದೊಂದು ನನ್ನ ತಪ್ಪಿದೆ, ಇದಕ್ಕೊಂದು ಸಾರಿ ಕೇಳಬೇಕಿತ್ತು, ಅಥವಾ ಇವರೊಬ್ರಿಗೆ ನಾನು ಕ್ಷಮಿಸಬೇಕಿತ್ತು, ಅಥವಾ ಇನ್ನೊಬ್ರ ಹತ್ರ ಆ ಯಾವ ಗಿಲ್ಟ್ ಇರಬಾರ್ದು. ಕಂಪ್ಲೀಟ್ಲಿ ಗಿಲ್ಟ್ ಫ್ರೀಯಾಗಿ ನಾವಿರಬೇಕು. ಹಾಗಾಗಿ ನಾನು ಹೇಳೋದು ಪ್ರತಿನಿತ್ಯ ಅದಕ್ಕೆ ರೆಡಿ ಇರಿ ಅಂತ. ನಿಮಗೆ ಹೇಳ್ಕೊಂಡು ಬರಲ್ಲ ನಿಮ್ಮ ಕೊನೆ ದಿನ ಅಂತ ಬರೋದು. ಸೊ ಪ್ರತಿನಿತ್ಯ ಅದಕ್ಕೆ ರೆಡಿ ಇರಿ, ಪ್ರತಿನಿತ್ಯ ನಿಮ್ಮ ಅಕೌಂಟ್ ಕ್ಲಿಯರ್ ಆಗ್ತಾ ಇರಬೇಕು ಗಿಲ್ಟ್ ಫ್ರೀ ಲೈಫಿಗೆ. ಗಿಲ್ಟ್ ಫ್ರೀ ಆಗಿ ಎವ್ರಿ ಡೇ ಇರಬೇಕು. ಯಾಕಂದರೆ ಯಾವಾಗ ಎಂಡ್ ಲಾಸ್ಟ್ ಡೇ ಬರುತ್ತೋ ಅವಾಗ ಹೆಂಗಿರಬೇಕು, ಓ ಆಯ್ತಾ ಇವತ್ತ ಈಗಲ ಲಾಸ್ಟ್, ಹಾಂ ನಾನು ರೆಡಿ ಇದ್ದೀನಿ ಬಾ ಹೋಗೋಣ ಅನ್ನೋ ಥರ ಇರಬೇಕದು. ಆವಾಗ ಆ ಸಾವು ಒಂದು ಅದಕ್ಕೊಂದು ಮಹತ್ವ ಬರುತ್ತೆ. ಆ್ಯಂಡ್ ಆ ಸಾವನ್ನ ಅದೇ ಹೇಳ್ತಾರಲ್ಲ, ಗ್ರೇಸ್ಫುಲಿ ಹೋಗೋದು ಅಂತ. ಹಳೆಯಲ್ಲಿ ನಾವೆಲ್ಲ ನೋಡಿದಂತೆ ಗುರು ಹಿರಿಯರು, ಯೋಗಿಗಳು ಹೀಗೆ ಹೋಗ್ತಿದ್ರು, ತಪಸ್ವಿಗಳೆಲ್ಲ. ನೀವು ಓದಿರ್ಬೋದು ಎಷ್ಟೊಂದು ಜನರ ಆತ್ಮಚರಿತ್ರೆಯಲ್ಲೆಲ್ಲ ಅವರು ಬರ್ದಿಡ್ತಿದ್ರು, ಇಂಥ ದಿನ ನಾನು ಸಮಾಧಿ ಸ್ಥಿತಿಗೆ ಹೋಗ್ತೀನಿ, ಮತ್ತೆ ವಾಪಸ್ ಬರಲ್ಲ, ಈ ದೇಹವನ್ನು ತ್ಯಾಗ ಮಾಡ್ತೀನಿ ಅಂತ ಎಷ್ಟೋ ಸಮಯ ಮೊದಲೇ ಹೇಳ್ತಿದ್ರು. ನಾವೆಲ್ಲ ಪಾಪದ ಜನರು, ನಾವಿನ್ನು ಹುಲು ಮಾನವರು, ನಾವು ಆ ಸ್ಟೇಜಿಗೆಲ್ಲ ಹೋಗಿಲ್ಲ. ಬಟ್ ಅಟ್ಲೀಸ್ಟ್ ನಾವೇನು ಮಾಡ್ಬೋದು, ನಾವು ಯಾವ ದಿನ ಬಿಟ್ಟು ಹೋಗ್ತೀವಿ ನಮಗೆ ಗೊತ್ತಿಲ್ಲ, ಬಟ್ ಬಿಟ್ಟು ಹೋಗೋ ದಿನ ಗಿಲ್ಟ್ ಫ್ರೀಯಾಗಿ ನಾನು ಇರ್ತೀನಿ ಅಂತ ಆದರೂ ನಾವು ನಮಗೆ ನಾವು ಇಷ್ಟ ಆದರೂ ನಾವು ನಮಗೆ ನಾವು ಒಂದು ಪ್ರಾಮಿಸ್ ಮಾಡ್ಕೋಬೇಕು, ನಾನು ಎವ್ರಿ ಡೇ ಗಿಲ್ಟ್ ಫ್ರೀಯಾಗಿ ಕಲಿತೀನಿ, ಈ ಗಿಲ್ಟ್ ಫ್ರೀಯಾಗಿ ನಾನು ಕಲಿತೀನಿ. ನಾಳೆ ನನಗೆ ಛೇ ನನ್ನ ಪ್ರೊಫೆಷನಲ್ಲಿ ಇನ್ನೂ ಒಂಚೂರು ನಾನು ಕೆಲಸ ಮಾಡಬೇಕಿತ್ತು, ಇನ್ನೂ ಒಂಚೂರು ನಾನು ಬೆಟರ್ ಆಗಬೇಕಿತ್ತು, ಅಥವಾ ಇನ್ನೊಂಚೂರು ನಾನೇನೋ ಕೆಲಸ ಬೇರೆದು ಮಾಡಬೇಕಿತ್ತು ಅಂತ ನೀವು ಪೆಂಡಿಂಗ್ ಇಟ್ಕೋಬಾರ್ದು. ಏನು ನಿಮಗೆ ಮಾಡಬೇಕಂತಿದೆ ಅದು ಇವತ್ತೇ ಮಾಡಿ. ಯಾವುದ್ರಲ್ಲಿ ನಿಮಗೆ ನಿಮ್ಮನ್ನು ನೀವು ಇನ್ವಾಲ್ವ್ ಆಗಬೇಕಂತಿದೆ ಅದು ಇವತ್ತೇ ಆಗಬೇಕು. ಸೊ ಗಿಲ್ಟ್ ಫ್ರೀಯಾಗಿ ನಾವು ಬದುಕಬೇಕು, ಪ್ರತಿದಿನ ನಮ್ಗೆ ರೆಡಿ ಇಟ್ಕೋಬೇಕು. Because ಈಗ ನಾವು ಕಲಿಯುಗದ ಮುಂದೆ ಹೋಗ್ತಾ ಹೋಗ್ತಾ ಇದ್ದ ಹಾಗೆ, ಇವಾಗ ಜಸ್ಟ್ ಪೆಹಲ್ಗಾಮಲ್ಲಿ ಕೇಳಿದ್ದೀರಾ, ಮುಂದೆ ಇನ್ನೇನೇನು ಪರಿಸ್ಥಿತಿ ನೋಡಬೇಕು, ಯಾವ್ಯಾವ ಪರಿಸ್ಥಿತಿ ನೋಡಬೇಕು ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಅದು ಹೇಗೆ ಇದ್ರೂ ನಾವು ಅದನ್ನ ಫೇಸ್ ಮಾಡಬೇಕಷ್ಟೆ, ಅದಕ್ಕೆ ಬೇರೆ ಸೊಲ್ಯೂಷನ್ ಇಲ್ಲ. ಅದು ಎಂತ ಇದ್ದರೂ ನಾವು ನಮ್ಮ ತತ್ವ ಸಿದ್ಧಾಂತಗಳನ್ನ ನಾವು ಬಿಡಬಾರ್ದು, ನಮ್ಮ ಸತ್ಯ, ಪ್ರಾಮಾಣಿಕತೆ, ಮಾನವೀಯತೆ ನಾವು ಬಿಡಬಾರ್ದು. ನಾವು ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡು ನಮ್ಮ ನಮ್ಮ ಕರ್ತವ್ಯ ಏನಿದೆ, ನಮ್ಮ ನಮ್ಮ ಈ ಒಂದು ಧರ್ಮ ಅಂತ ಬಂದಾಗ ಎಲ್ಲ ಜವಾಬ್ದಾರಿಗಳು, ಅದು ಹೆಂಡತಿಯಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಮಗಳಾಗಿ ಇರ್ಬೋದು, ನಿಮ್ಮ ನಿಮ್ಮ ಕರ್ತವ್ಯ ಏನಿದೆ ಆ ಕರ್ತವ್ಯಗಳನ್ನು ಸತ್ಯ ಮತ್ತು ಪ್ರಾಮಾಣಿಕತೆಯಿಂದ ಸಂಪೂರ್ಣವಾದ ಪ್ರೀತಿಯಿಂದ ಮಾಡಬೇಕು. ಆ್ಯಸ್ if ಅದೇ ಅನ್ನಲ್ಲ, ಫೇರ್ವೆಲ್ಲಲ್ಲಿ ಹೆಂಗೆ ನೀವು ನಿಮ್ಗೆ ಆಗದೆ ಇರೋರ ಜೊತೆನೂ ಅವತ್ತು ಚೆನ್ನಾಗಿ ಮಾತಾಡ್ಬಿಡ್ತೀರೋ, ಯಾಕಂದರೆ ಅದು ಫೇರ್ವೆಲ್ ಅಂತ. ಹಾಗೇನೆ ಜೀವನದಲ್ಲಿನೂ ಪ್ರತಿದಿನ ಫೇರ್ವೆಲ್ ಪಾರ್ಟಿ ಥರನೇ ಖುಷಿ ಖುಷಿಯಾಗಿ ಇದ್ಬಿಡ್ಬೇಕು. ನಿನ್ನೆ ಬಗ್ಗೆ ಟೆನ್ಷನ್ ಬೇಡ, ನಾಳೆ ಬಗ್ಗೆ ಗೊತ್ತಿಲ್ಲ ಅನ್ನೋ ಥರ ಖುಷಿ ಖುಷಿಯಿಂದ ಕಳೆದ್ಬಿಟ್ರೆ ನಿಮ್ಮ ಜೀವನ ಎಷ್ಟೇ ವರ್ಷ ಬದುಕಿದ್ರೂ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸ್ವಾಮಿ ವಿವೇಕಾನಂದರು ಎಷ್ಟು ವರ್ಷ ಬದುಕಿದ್ರು, ಆದರೆ ಅವರ ವ್ಯಾಲ್ಯೂ ಎಷ್ಟು? ಇವತ್ತಿಗೂ ನಮಗೆಲ್ಲ ಅವರ ನೆನಪಾದರೆ ಏನೋ ರೋಮಾಂಚನ ಆದಂಗೆ ಅನ್ಸುತ್ತೆ. ಅಂದಮೇಲೆ ನಿಜಕ್ಕೂ ಸಾಧನೆ ಮಾಡೋದಕ್ಕೆ ಅಥವಾ ನಿಜಕ್ಕೂ ಒಂದು ಫುಲ್ಫಿಲ್ಡ್ ಲೈಫ್ ಇರೋದಕ್ಕೆ ಎಷ್ಟೋ ವರ್ಷ ಬದುಕಬೇಕಂತಿಲ್ಲ, ಬದುಕಿದಷ್ಟು ವರ್ಷ ಹೇಗೆ ಬದುಕಿದ್ದೀರಾ ಅದು ತುಂಬ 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 ಇಂಪಾರ್ಟೆಂಟ್. ಹಾಗಾಗಿ ನಿಮ್ಮೆಲ್ಲರಲ್ಲೂ ನನ್ನ ವಿನಂತಿ, ಈ ನೋವು, ಸಮಸ್ಯೆ, diagnosis, BP, sugar, cancer, thyroid, ಅದು ಎಲ್ಲದು ಅದರದರ ಒಂದೊಂದು ನಿಮಿತ್ತ. ಅದು ನಿಮ್ಮ ಜೀವನದಲ್ಲಿ ನೀವು ಫೇಸ್, ಈಗ ಹೆಂಗೆ ಈಗ ನಾವು ಆತಂಕವಾದಿಗಳು ಬಂದರೆ ಫೇಸ್ ಮಾಡಲೇಬೇಕು, ಇವು ಎಲ್ಲ ಹಾಗೆ ಈ ಸಿಂಪ್ಟಮ್ಸ್ಗಳು ಬರುತ್ತೆ, ನೀವನ್ನ ಫೇಸ್ ಮಾಡಬೇಕು. ಅಯ್ಯೋ ಯಾಕೆ ಬಂದರು, ಈಗ ನೋಡಿ, ಈಗ ಅವ್ರು ಬಂದರು, ಗುಂಡು ಹೊಡೆದ್ರು, ಹೋದರು ಅಲ್ವಾ, ಜೀವ ಹೋಗೋದು ಹೋಯ್ತು. ಈಗ ನೀವು ಕೂತ್ಕೊಂಡಲ್ಲ ಅವ್ರು ಯಾಕೆ ಬಂದರು ಯಾಕೆ ಬಂದರು ಅಂತಂದರೆ ಏನು ಬದಲಾಗತ್ತೆ? ಹೋಗಿರೋ ಜೀವ ವಾಪಸ್ ಬರತ್ತಾ? ಇಲ್ಲ ಅಲ್ವಾ. ನೀವು ಇನ್ನು ಮುಂದೆ ಹೋಗುವಂಥ ಜೀವವನ್ನು ಪ್ರಿವೆಂಟ್ ಮಾಡ್ಬೋದು, ಕಾಪಾಡ್ಕೊಳ್ಬೋದು, ಬಿಟ್ಟರೆ ಹೋದದಂತೂ ವಾಪಸ್ ಬರಲ್ಲ. ಹಾಗೇನೆ ಈಗ ನಿಮಗೆ ರೋಗಗಳು ಬಂದಿದೆ ಅಂತಂದರೆ, ರೋಗ ಬಂದಿದೆ ಫೈನ್, ಈಗ ನೀವು ಯೋಚನೆ ಮಾಡಬೇಕಾಗಿದ್ದೇನು, ಮುಂದೆ ಇನ್ನೂ ಹಾಳಾಗದಿದ್ದಂತೆ, ಇನ್ನೂ ಬೇರೆ ರೋಗಗಳು ಬರದಿದ್ದಂತೆ ಯೋಚನೆ ಮಾಡಬೇಕೇ ಹೊರತಾಗಿ ನಂಗೆ ಯಾಕೆ ಬಂತು, ನಂಗೆ ಯಾಕೆ ಬಂತು, ನಂಗೆ ಯಾಕೆ ಬಂತು ಅಂತ ಕಾಲಹರಣ ಮಾಡಿದರೆ ಅಲ್ಲಿ ವೇಸ್ಟ್ ಆಗೋದು ನಿಮ್ಮದೇ ಟೈಮು, ನಿಮ್ಮದೇ ಲೈಫ್ನ ವ್ಯಾಲ್ಯೂಯಬಲ್ ಮೊಮೆಂಟ್ಸ್ಗಳು ವೇಸ್ಟ್ ಆಗುತ್ತೆ. ಹಾಗಾಗಿ ಯಾಕೆ ಬಂತು ಅನ್ನೋದನ್ನು ಬಿಟ್ಬಿಡಿ, ಇನ್ನು ಮುಂದೆ ನನ್ನ ಜೀವನ ಹೇಗಿರಬೇಕು, ಬಂದಿದ್ದನ್ನು ಹೇಗೆ ಎದುರಿಸ್ಬೇಕು ಅನ್ನೋದನ್ನು ಆರೋಗ್ಯದ ವಿಷಯದಲ್ಲೂ ನೀವು ಯೋಚನೆ ಮಾಡಬೇಕು. ಮತ್ತು ಪ್ರತಿಯೊಂದು ಹಂತವನ್ನು ತುಂಬ ಸ್ಮಾರ್ಟಾಗಿ ಹ್ಯಾಂಡಲ್ ಮಾಡಬೇಕು, ಭಾವೋದ್ವೇಗಕ್ಕೆ ಒಳಗಾಗಬಾರ್ದು. ಈಗ ಅದು ವಿಷಯಗಳು ಯಾವುದೇ ಇರಲಿ, ಅದು ನಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು ಅಥವಾ ನಮ್ಮದೇ ಹೆಲ್ತ್ ಬಗ್ಗೆ ಆಗಿರ್ಬೋದು, ಭಾವೋದ್ವೇಗದಲ್ಲಿ ಡಿಸಿಷನ್ ತೊಗೋಬಾರ್ದು, ಸ್ಮಾರ್ಟಾಗಿ ಹ್ಯಾಂಡಲ್ ಮಾಡಬೇಕು ಒಂಚೂರು. ಓಕೆ, ಏನು ನಡೀತಿದೆ, ಇದಕ್ಕೆ ಏನು ಮಾಡಬೇಕು, ಆ ರೀತಿಯಾದಂಥ ಪಥ್ಯ, ಔಷಧಿಗಳು ಅಥವಾ Panchakarma ಚಿಕಿತ್ಸೆ, ಒಳ್ಳೆ ಪ್ರಾಣಾಯಾಮ, ಧ್ಯಾನ, ಯೋಗ, ಪಾಸಿಟಿವಿಟಿ, ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಸೊ ಇಂಥ ಬಂದಂಥ ಸಿಚುವೇಶನನ್ನು ನಾವು ಪಾಸಿಟಿವ್ ಆಗಿ ಅದನ್ನ ಫೇಸ್ ಮಾಡಬೇಕೇ ಹೊರತಾಗಿ ಸುಮ್ಮನೆ ತಲೆ ಕೆಡಿಸ್ಕೊಂಡು ಭಯ, ಆತಂಕ, ಹೆದರಿಕೆ, ಗೊಂದಲ ಅಥವಾ ದ್ವೇಷ, ಓ ಹಿಂಗೆ ಮಾಡಿದ್ರಲ್ಲ ಹ್ಞೂ ಅಂತ ನೀವು ಇಲ್ಲಿ ಕೂತ್ಕೊಂಡು ನ್ಯೂಸ್ ನೋಡ್ತಾ ದ್ವೇಷ ಕಾರಿದ್ರೆ ಏನು ಮಾಡ್ತೀರಾ?
ಏನು ನೀವು ಈಗ ನಾಳೆ ಆಯಿತು, ನಿಮಗೆ ತುಂಬ ದ್ವೇಷ ಇದೆ ಅಲ್ವಾ, ಸಿಟ್ಟಿದೆ ಅಲ್ವಾ, ಬನ್ನಿ ಹೋಗಿ ನಾವು ಅವ್ರನ್ನ ಹೊಡೆದು ಬರೋಣ ಅಂದರೆ ಬರ್ತೀರಾ ನನ್ನ ಜೊತೆ ನೀವು ಯಾರಾದರೂ? ಬರಲ್ಲ ತಾನೆ. ನಿಮ್ಮ ದ್ವೇಷ ಏನಿದ್ರು ಫೋನಲ್ಲಿ ಸ್ಕ್ರೋಲ್ ಮಾಡೋದಕ್ಕಷ್ಟೇ ಸೀಮಿತ. ಈಗ ನಿಜಕ್ಕೂ ಅಷ್ಟು ದ್ವೇಷ ಇದೆ, ಬನ್ನಿ ಈಗ ನಾನು ನೀವು ಈಗಲೇ ಹೋಗ್ಬಿಡೋಣ, ಅಲ್ಲಿ ಗಡೀಲಿ ನಿಂತು ಹೊಡೆದು ಬರೋಣ ಅಂದರೆ ಬರ್ತೀರಾ ಯಾರಾದರೂ? ಬರೋದಿಲ್ಲ. ಅಂದರೆ ಇದೆಲ್ಲದೂ ನಮ್ಮಲ್ಲಿ ಅಪೂರ್ಣ ಅಂತ. ನಮ್ಮಲ್ಲಿ ದ್ವೇಷನೂ ಅಪೂರ್ಣ, ಖುಷಿನೂ ಅಪೂರ್ಣ, ಸಹನೆನೂ ಅಪೂರ್ಣ, ಎಲ್ಲದೂ ಅಪೂರ್ಣ. ಅದೇ ಪ್ರಾಬ್ಲಮ್ ಆಗೋದು. ಅಬ್ಸಲ್ಯೂಟ್ ಇನ್ವಾಲ್ವ್ಮೆಂಟ್ ಅನ್ನೋದು ಇಲ್ಲ ನಮ್ಮಲ್ಲಿ. ಹಾಗಾಗಿ ನಾವು ಸಫರ್ ಆಗ್ತಿದ್ದೀವಿ. ಅದು ದ್ವೇಷನೇ ಆಗಿರ್ಬೋದು, ಪ್ರೀತಿನೇ ಆಗಿರ್ಬೋದು, ಸಹನೆನೇ ಆಗಿರ್ಬೋದು. ಹೇಗಿರಬೇಕು? ಅಬ್ಸಲ್ಯೂಟ್ ಆಗಿರಬೇಕು. ಸಹನೆ ಅಂತಂದರೆ ಅಷ್ಟು ಸಹನೆ. ಇದು ನಮ್ದು ಹಂಗಲ್ಲ, ಎಲ್ಲದೂ ಅರ್ಧಂಬರ್ಧ. ಈಗ ಅಸಹನೆ ಅಂತಂದ್ರೆ ಇಲ್ಲಪ್ಪ ಆಗಲ್ಲ ಅಂದ್ರೆ ಆಗದೇ ಇಲ್ಲ ಅಂತ ಬಿಡ್ತೀರಾ? ಇಲ್ಲ. ಅಲ್ಲ, ಅವಾಗ ಅವಾಗ ಒಂಚೂರು ಫ್ಲೆಕ್ಸಿಬಲ್ ಆಗಿ ಹ್ಞೂ ಅಂತ ಇರ್ತೀರ. ಹೋಗ್ಲಿ, ಸಹನೆ ಅಂತಂದ್ರೆ ಪೂರ್ತಿ ಸಹಿಸ್ಕೊಳ್ಳೋದು, ಅದನ್ನಾದ್ರೂ ಮಾಡ್ತೀರಾ? ಇಲ್ಲ. ಪೂರ್ತಿ ನೀವು ಕ್ಷಮಿಸೋದು ಇಲ್ಲ, ಪೂರ್ತಿ ನೀವು ದ್ವೇಷಿಸೋದು ಇಲ್ಲ, ಎಲ್ಲದರಲ್ಲೂ ಅಪೂರ್ಣತೆ ಇದೆ. ಹಾಗಾಗಿ ನಾವು ಸಫರ್ ಆಗ್ತಿದ್ದೀವಿ. ಸೊ ನೀವು ದ್ವೇಷಿಸ್ಬೇಕಾ? ಅದಕ್ಕಾಗಿ ಹಳೆ ಪುರಾಣಗಳಲ್ಲೂ ಒಂದೆರಡು ಕಡೆ ರೆಫರೆನ್ಸ್ಗಳಿದ್ದಾವೆ. ಅವನು ಕಸಾಯಿ ಖಾನೆಯಲ್ಲಿ ಕೆಲಸ ಮಾಡೋನಿರ್ತಾನಲ್ಲ, ಅವನಿಗೂ ಕೂಡ ಪಾಪ ಇಲ್ವಾ ಅಂತ ಒಬ್ರು ಕೇಳ್ತಾರೆ ಗುರುಗಳ ಹತ್ರ ಕೇಳುವಾಗ. ಅಲ್ಲ, ನೀವು ಈಗ ಒಳ್ಳೆ ಕೆಲಸ ಮಾಡು, ಕೆಟ್ಟ ಕೆಲಸ ಮಾಡಿದ್ರೆ ಹೀಗಾಗತ್ತೆ, ಪ್ರಾರಬ್ಧಗಳು ಕರ್ಮಗಳು ಎಲ್ಲ ಹೇಳ್ತೀರಲ್ವಾ. ಸೊ ಈಗ ಒಬ್ಬ ಕಸಾಯಿ ಖಾನೆಯಲ್ಲಿ ದಿನಾ ಕಡಿತಾನೇ ಇರ್ತಾನೆ, ಪ್ರಾಣಿ ವಧೆಯನ್ನ ಮಾಡ್ತಿರೋನು, ಅವನಿಗೆ ಪಾಪ ಇಲ್ವಾ ಅಂತ. ಅವನಿಗೆ ಪಾಪ ಇಲ್ಲ ಅಂತ ಗುರುಗಳು ಹೇಳ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಅವನು ಅವನ ಕರ್ತವ್ಯ ಮಾಡ್ತಾ ಇದ್ದಾನೆ. ಅವನಲ್ಲಿ ಆ ಕಸಾಯಿ ಖಾನೆಯಲ್ಲಿ ಒಬ್ಬ ಕೆಲಸ, ಒಬ್ಬ ನೌಕರ ಅವನು. ಅವನ ಕೆಲಸ ಏನು? ಬಂದಂತಹ ಪ್ರಾಣಿಯನ್ನ ಕಡಿಯೋದು. ಅವನಿಗಲ್ಲಿ ಹಿಂದೆ ಮುಂದೆ ಗಿಲ್ಟಿಲ್ಲ, ಅವನಿಗೆ ಯೋಚನೆನೂ ಇಲ್ಲ, ಅಯ್ಯೋ ನಾನು ಕಡಿಯೋದು ತಪ್ಪು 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 ಅಂದ್ಕೊಂಡು ಅವ್ನು ಕಡೀತಿಲ್ಲ. ಅವನ ಕೆಲಸ ನನಗೆ ಈಗ ಪಗಾರ ಕೊಡೋದು ಇದನ್ನ ಕಡಿಯೋದಕ್ಕೆ, ನಾನು ಕಡೀತಿದ್ದೀನಿ ಅಷ್ಟೇ. ಅವನು ಸಂಪೂರ್ಣವಾದ ಇನ್ವಾಲ್ವ್ಮೆಂಟಿಂದ, there is no other doubt, second doubt ಇಲ್ಲದೆ ಅಬ್ಸಲ್ಯೂಟ್ ಇನ್ವಾಲ್ವ್ಮೆಂಟಿಂದ ಅವನು ಆ ಕೆಲಸ ಮಾಡ್ತಿದ್ದಾನೆ. ಹಾಗಾಗಿ ಅವನಿಗೆ ಅದರಲ್ಲಿ ಪಾಪ ಇಲ್ಲ. ಸೊ ನೀವು ಮಾಡುವಂತಹ ದ್ವೇಷವೇ ಆಗಿರಲಿ, ಪ್ರೀತಿಯೇ ಆಗಿರಲಿ, ಕೋಪವೇ ಆಗಿರಲಿ, ಸಹನೆಯೇ ಆಗಿರಲಿ, ಅದರಲ್ಲಿ ಅಬ್ಸಲ್ಯೂಟ್ ಆಗಿ ಅದಿದ್ದರೆ ಅದಕ್ಕೆ ಪವಿತ್ರತೆ ಇದೆ. ಅಬ್ಸಲ್ಯೂಟ್ ಆಗಿ ಇಲ್ಲದೆ ಇರೋದಕ್ಕೆ ನಾವು ಅತಂತ್ರವಾಗಿರ್ತೀವಿ. ನಮಗೊಮ್ಮೆ ಇದು ಸರಿ, ಒಮ್ಮೆ ಅದು ಸರಿ, ಒಮ್ಮೆ ಹಾಗೆ ಮಾಡ್ತೀವಿ, ಒಮ್ಮೆ ಹೀಗೆ ಮಾಡ್ತೀವಿ. ಎಲ್ಲಿ ಕೂಡ ಅಬ್ಸಲ್ಯೂಟ್ ಇನ್ವಾಲ್ವ್ಮೆಂಟ್ ಇಲ್ಲ. ನಾವು ಮಾಡೋ ಪ್ರತಿ ಕೆಲಸದಲ್ಲಿ, ನಾವು ಮಾಡೋ ಪ್ರತಿ ಒಂದು ವಿಷಯದಲ್ಲಿನೂ ಅಬ್ಸಲ್ಯೂಟ್ ಇನ್ವಾಲ್ವ್ಮೆಂಟನ್ನು ನಾವು ಕಲಿತಾ ಹೋದರೆ ನಮ್ಮ ಜೀವನ ಸುಂದರ ಆಗತ್ತೆ. ನಮಗಾಗ ಸಫರಿಂಗ್ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ಸರಿನಾ?